ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿಜ್ಞಾನಂ ಹಯಗ್ರೀವ ಉಪಾಸ್ಮಹೆ. ನನ್ನ ARADYAM channel ವೀಕ್ಷಕರೆಲ್ಲರಿಗೂ ಕೂಡ Vibha Shetty ಮಾಡುವ ನಮಸ್ಕಾರಗಳು. ನೋಡಿ ವೀಕ್ಷಕರೇ, ಇಷ್ಟು ದಿವಸಗಳ ಕಾಲ ನಾವು ನಿಮಗೆ astrology ಪ್ರಕಾರವಾಗಿ ನಿಮ್ಮ ರಾಶಿಗೆ ಹೇಗಿರುತ್ತೆ ಅಥವಾ ಈ ತಿಂಗಳು ಭವಿಷ್ಯ ಹೇಗಿದೆ, ನಿಮ್ಮ ಏನು ದಿನ ಭವಿಷ್ಯ ಹೇಗಿದೆ, ಇದೆಲ್ಲದನ್ನು ಕೂಡ ನಾವು prediction ಮಾಡ್ತಾಯಿದ್ವಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ 2025 ಮುಗೀತಾ ಇದೆ, ನೆಕ್ಸ್ಟ್ ಇನ್ನೇನು 2026 ಬಾಗಿಲಲ್ಲಿ ನಾವು ನಿಂತಿದ್ದೀವಿ. ಸೊ ಎಲ್ಲರಿಗೂ ಒಂದು ಕಾತುರ ಇರುತ್ತೆ, 2026ರಲ್ಲಿ ನಮ್ಮ ಭವಿಷ್ಯ ಹೇಗಿರುತ್ತೆ, ಏನಾಗ್ಬೋದು, ಈ ವರ್ಷದಲ್ಲಿ ನಮಗೆ ಕೆಲವೊಂದು ಒಳ್ಳೆಯದಾಗಿದೆ ಅಥವಾ ಕೆಟ್ಟದಾಗಿದೆ, ಮುಂದಿನ ವರ್ಷದಲ್ಲಿ ನಮ್ಮ ಜೀವನ ಹೇಗೆ ನಡಿಬೋದು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಆಲೋಚನೆ ಇದ್ದೇ ಇರುತ್ತೆ. ಸೊ ಇವಾಗ ನಾನು ಪ್ರೆಡಿಕ್ಟ್ ಮಾಡೋಕ್ಕೆ ಬಂದಿರೋದು 2026ರಲ್ಲಿ numerology ಪ್ರಕಾರವಾಗಿ ನೀವು ಹುಟ್ಟಿರೋಂಥ ಡೇಟ್ಗೆ ಅನುಗುಣವಾಗಿ ಹೇಗಿರುತ್ತೆ ನಿಮ್ಮ ಭವಿಷ್ಯ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಸೊ ಹಾಗಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ 2026 ಅಂದರೆ ಏನು, ಈ ವರ್ಷ ಈ ನಮ್ಮ ಸುತ್ತಮುತ್ತ ಏನು ಬದಲಾವಣೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ. ಅದಾದಮೇಲೆ ನಂಬರ್ 1ನೇ ತಾರೀಕಿನಿಂದ ಹಿಡಿದು 9ನೇ ಸೀರೀಸ್ ತನಕನೂ ಹುಟ್ಟಿರುವಂಥ ಎಲ್ಲರ ಒಂದು ಭವಿಷ್ಯ ಹೇಗಿರುತ್ತೆ 2026ರಲ್ಲಿ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇನ್ನು ಯಾರೆಲ್ಲ 8, 17, 26 ಅಂದರೆ 8, 17, 26ನೇ ತಾರೀಕು ಹುಟ್ಟಿದರೆ ಈ ಇನ್ಫಾರ್ಮೇಷನ್ ನಿಮಗೋಸ್ಕರ. ಸೊ ನಾನು ನಂಬರ್ ಹೇಳ್ತಿದ್ದಂಗೆ ನೀವೆಲ್ಲ ಗೆಸ್ ಮಾಡ್ಕೊಂಡ್ಬಿಟ್ಟಿರ್ತೀರ ಅನ್ಕೋತೀನಿ. ಯಾಕೆಂತಂದರೆ 8 ಅಂತಂದರೆ ಶನಿಯ ಒಂದು ಸಂಕೇತ, 2026 ಅಂತಂದರೆ ಸನ್, ಸೂರ್ಯನ ಒಂದು ಸಂಕೇತ. ಸೊ ಶನಿ ಮತ್ತು ಸೂರ್ಯನ ಕಾಂಬಿನೇಷನ್ ಹೇಗಿರುತ್ತೆ ಆಗಲೇ ನಿಮ್ಗೆ ಆಲ್ರೆಡಿ ಯೋಚನೆ ಬಂದ್ಬಿಟ್ಟಿದೆ. ಸೊ ಈ ವರ್ಷದಲ್ಲಿ ನಮಗೇನೋ ಒಂದು ತೊಂದರೆಗಳು ಕಾದಿದೆ ಅಂತ ಅನ್ನೋದಲ್ವಾ. ಸೊ ನೋಡಿ, ಶನಿಯ ಒಂದು ಸಂಕೇತ ಅಂದರೆ ಯಾರೆಲ್ಲ 8 ಸೀರೀಸಲ್ಲಿ ಹುಟ್ಟಿದ್ದೀರಾ ನಿಮ್ಮ ಸ್ವಭಾವ ಹೇಗಿರುತ್ತೆ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಮೆಂಟಾಲಿಟಿ ಇರುವಂಥವ್ರು. ನಿಮಗೆ ಒಂದು ಹಲಸಿನಣ್ಣಿಗೆ ನಾವು ಹೋಲಿಸ್ಬೋದು. ಮೇಲಿಂದ ನೋಡೋಕ್ಕೋದ್ರೆ ತುಂಬ ಹಾರ್ಡ್ ವ್ಯಕ್ತಿತ್ವ ಅಂತ ಅಂದ್ಕೊಂಡ್ರು ಒಳಗಡೆಯಿಂದ ಸ್ವಲ್ಪ ಸಾಫ್ಟ್ ವ್ಯಕ್ತಿತ್ವ ಆಗಿರುತ್ತೆ ನಿಮ್ಮದು. ಸ್ವಲ್ಪ ಬೇಗ ಕರಗುವಂಥದ್ದು, ಮೃದು ಮನಸ್ಸಿರುವಂಥವ್ರು, ಅಯ್ಯೋ ಪಾಪ ಅನ್ನುವಂಥ ಒಂದು ಸ್ವಭಾವ ಇಟ್ಕೊಂಡಿರುವಂಥವ್ರು, ಮತ್ತು ಹೀಗೆ ನಡಿಬೇಕು ಅಂತ ಏನು ಯೋಚನೆ ಮಾಡುವಂಥವ್ರು, ಸ್ವಲ್ಪ ಧರ್ಮದ ಕಡೆ ಜಾಸ್ತಿ ನೀವು ಒಲವನ್ನ ತೋರಿಸುವಂಥವ್ರಾಗಿರ್ತೀರ. ಸೊ ಈ ವರ್ಷದಲ್ಲಿ ಒಂದು ಸ್ವಲ್ಪ ಹಿನ್ನಡೆ ಆಗೋ ಅಂತ ಒಂದು ಸನ್ನಿವೇಶ ಕ್ರಿಯೇಟ್ ಆಗುತ್ತೆ. ಯಾಕೆ ಅಂತಂದರೆ ಈ ವರ್ಷದಲ್ಲಿ ನಿಮಗೆ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ನೋಡೋಕ್ಕೋದ್ರೆ ಸ್ವಲ್ಪ ಸ್ಲೋ ಡೌನ್ ಆಗ್ತೀರಾ. ಏನು ನೀವು ಸ್ವಲ್ಪ ಒಂದೇನು ಕುದುರೆ ಥರ ಓಡ್ತಾ ಇದ್ರಿ, ಸ್ವಲ್ಪ ಅದು ಒಂದು ಸ್ವಲ್ಪ ಡೌನ್ ಆಗುತ್ತೆ. ಯಾಕೆ ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬರುವಂಥದ್ದು, ಏನು ಕೆಲಸದಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇಲ್ಲದೆ ಇರೋ ಒಂದು ಸನ್ನಿವೇಶ ಕ್ರಿಯೇಟ್ ಆಗುತ್ತೆ. ಹಾಗೆ ಸ್ವಲ್ಪ ತೊಂದರೆಗಳಾಗುವಂಥದ್ದು, ಕೆಲಸದಲ್ಲಿ ಬೇಗ ಮೂವ್ ಆನ್ ಆಗದೆ ಇರುವಂಥದ್ದು. ಈ ವರ್ಷದಲ್ಲಿ ನೀವು ಬೆಟರ್ ಯಾವುದೇ ಒಂದು ನ್ಯೂ ಸ್ಟಾರ್ಟಪ್ನ ಮಾಡದೇ ಇರೋದು ಒಳ್ಳೆಯದು. ಏನೇ ಪ್ಲ್ಯಾನಿಂಗ್ಸ್ ಮಾಡಿಕೊಂಡು 2026ರಲ್ಲಿ ಏನಾದರೂ ಒಂದು ಹೊಸ ಸ್ಟಾರ್ಟಪ್ಸ್ ಏನಾದರೂ ಮಾಡ್ತಾ ಇದ್ದೀರಾ ಅಥವಾ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಅದನ್ನು ಅವಾಯ್ಡ್ ಮಾಡ್ಕೊಳ್ಳೋದು ಒಳ್ಳೆಯದು.
ಏನು ನಡೀತಿದೆ, ನೀವೇನು ವರ್ಕ್ ಮಾಡ್ತಾ ಇದ್ದೀರಾ ಅದನ್ನೇ ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ ಸ್ವಲ್ಪ ಎಫರ್ಟನ್ನು ಜಾಸ್ತಿ ಹಾಕಿ. ಎಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡ್ತೀರೋ ಅಷ್ಟು ಯಶಸ್ಸನ್ನ ನೀವು ನೋಡ್ಬೋದು. ಮತ್ತು ನೀವು ಅನ್ಕೋಬೋದು, ನಾನು 8 ಸೀರೀಸಲ್ಲಿ ಹುಟ್ಟಿದ್ದೀನಿ, ಹಂಗಾರೆ ನನಗೇನು ಲಕ್ಕೇ ಇಲ್ವಾ, ಏನು ಮಾಡೋದು ಅಂತ. 8 ಸೀರೀಸ್ನಲ್ಲಿ ಹುಟ್ಟಿದ್ರು ಕೂಡ ನಿಮ್ಮದು ಟೋಟಲ್ ನಂಬರ್ ಕೂಡಿದಾಗ ಅದೇನಾದರೂ ನಿಮಗೆ 2 ಬರ್ಬೋದು, 3 ಬರ್ಬೋದು, 5 ಬರ್ಬೋದು, 6 ಬರ್ಬೋದು. ಆ ಮುಖಾಂತರ ನಿಮಗೆ ಒಳ್ಳೇದಾಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಬರೀ 8 ಒಂದೇ ಇರೋದಿಲ್ಲ ಅಲ್ವಾ. ನಿಮ್ಮ ಬರ್ತ್ ನಂಬರ್ 8 ಆಗಿದ್ರು ಕೂಡ ಟೋಟಲಾಗಿ ಕೂಡಿದಾಗ ಇಯರ್ ನಂಬರ್ ಬೇರೆ ಆಗಿರ್ಬೋದು, ಸೋಲ್ ನಂಬರ್ ಬೇರೆ ಆಗಿರ್ಬೋದು, ಅಥವಾ ಈ ವರ್ಷದಲ್ಲಿ ನಿಮಗೆ ಟೋಟಲಾಗಿ ಕೂಡಿದಾಗ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಮಂತ್, ನಿಮ್ಮ ಡೇಟು, ಮಂತು ಮತ್ತು ಈ ವರ್ಷನ ಆ್ಯಡ್ ಮಾಡಿದಾಗ ಬರುವಂಥ ಸಂಖ್ಯೆ ಬೇರೆ ಆಗಿರ್ಬೋದು. ಅದೊಂದು ಕೂಡ ನಾನು ಒಂದು ಎಪಿಸೋಡ್ ಮಾಡಿ ಹಾಕ್ತೀನಿ, ಅದ್ರ ಮುಖಾಂತರ ನಿಮಗೆ ಲಕ್ ಬರ್ಬೋದು. ಸೊ ಅಯ್ಯೋ ಈ ಥರ ಆಗೋಯ್ತಲ್ಲ ಅಂತ ನೀವು ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಂಡು ಕುತ್ಕೊಬೇಡಿ. ನಿಮ್ಗೆ ಅದಕ್ಕೆಲ್ಲ ನಾನು ಸೊಲ್ಯೂಷನ್ ಕೂಡ ಹೇಳ್ಕೊಡ್ತೀನಿ. ಸೊ ಎಲ್ಲದಕ್ಕೂ ಕೂಡ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ, ಸ್ವಲ್ಪ ಏನು ಒಳ್ಳೆ ರೀತಿಯಲ್ಲಿ ಒಂದು ಕೆಲಸಗಳನ್ನ ಮಾಡಿ, ಎಲ್ಲ ಕೆಲಸಕ್ಕೂ ಸ್ವಲ್ಪ ನೀವು ಪ್ರಯತ್ನ ಪಡಬೇಕು, ತುಂಬಾ ಪ್ರಯತ್ನ ಪಡಬೇಕಾಗಿ ಬರುತ್ತೆ. ಆವಾಗಷ್ಟೇ ನಿಮಗೆ ಯಶಸ್ಸು ಸಿಕ್ಕುತ್ತೆ. ಈ ವರ್ಷದಲ್ಲಿ ನೀವು ಫಾಲೋ ಮಾಡಬೇಕಾಗಿರೋ ನಂಬರ್ ಏನು ಅಂತ ನೋಡಿದ್ರೆ 3 ಸೀರೀಸ್, 5 ಸೀರೀಸ್ ಮತ್ತು 9 ಸೀರೀಸ್, ಇದನ್ನೆಲ್ಲ ಕೂಡ ನೀವು ಫಾಲೋ ಮಾಡ್ಕೋಬೋದು. ಇದರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ತುಂಬ ಆಲೋಚನೆ ಮಾಡೋಕ್ಕೆ ಹೋಗಬೇಡಿ. ಅವಾಯ್ಡ್ ಮಾಡಬೇಕಾಗಿರೋದು ಖಂಡಿತವಾಗ್ಲೂ 1ನೇ ನಂಬರ್ನ ನೀವು ಅವಾಯ್ಡ್ ಮಾಡಲೇಬೇಕು. ಸೊ 1 ಸೀರೀಸೇ ಬರ್ತಾ ಇದೆ, ಸ್ವಲ್ಪ ಏನು ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಫೋನ್ ನಂಬರಲ್ಲಿ ನಿಮಗೆ 1 ಇಲ್ಲ ಅನ್ನೋದನ್ನು ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಏನಾದ್ರು ವೆಹಿಕಲ್ಸ್ ತೊಗೊತಾ ಇದ್ದೀರಾ ಅಂದರೆ ಅದರಲ್ಲೂ ಕೂಡ 1 ಇಲ್ಲ ಅನ್ನೋದನ್ನು ಸ್ವಲ್ಪ ನೋಡಿಕೊಂಡು ಮುಂದುವರಿಯೋದು ಒಳ್ಳೆಯದು. ನೀವು ಅವಾಯ್ಡ್ ಮಾಡಬೇಕಾಗಿರುವಂಥ ಕಲರ್ಸ್ ಯಾವುದು ಅಂತಂದರೆ ಆರೆಂಜ್, ರೆಡ್, ಯೆಲ್ಲೋ, ಇದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಆ್ಯಂಡ್ ಜಾಸ್ತಿ ಯೂಸ್ ಮಾಡಬೇಕಾಗಿರುವಂಥ ಒಂದು ಕಲರ್ ಯಾವುದು ಅಂತಂದರೆ ವೈಟ್ ಜಾಸ್ತಿ ಯೂಸ್ ಮಾಡಿ, ಸಿಲ್ವರ್ ಕಲರ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. ಇದೆಲ್ಲ ನಿಮಗೆ ಸ್ವಲ್ಪ ಯಶಸ್ಸು ತಂದುಕೊಡುತ್ತೆ. ಸೊ ಈ ವರ್ಷದಲ್ಲಿ ನೀವು ಮಾಡಬೇಕಾಗಿರೋದೇನು, ಏನು ಸಾಲ್ವ್, ಏನು ಮಾಡಿಕೊಂಡ್ರೆ ನನಗೆ ಪರಿಹಾರ ಸಿಕ್ಕುತ್ತೆ ಅಂತಂದರೆ, ಈ ವರ್ಷ ನೀವು ಸ್ವಲ್ಪ ದಾನ ಧರ್ಮನ ಜಾಸ್ತಿ ಮಾಡಬೇಕಾಗತ್ತೆ. ಅದರಲ್ಲೂ ಕೂಡ ಯಾರಿಗೆ ಸ್ವಲ್ಪ ನೋಡಿ, ಈ ಕಸದ ಕೆಲಸ ಮಾಡುವಂಥವ್ರಿಗೆ ಅಥವಾ ಈ ಬಿಲ್ಡಿಂಗ್ ಕೆಲಸ ಮಾಡುವಂಥವ್ರಿಗೆ, ತುಂಬ ಕೆಳಗಡೆ ವರ್ಗದಲ್ಲಿ ಕೆಲಸ ಮಾಡುವಂಥವ್ರಿಗೆ ಸ್ವಲ್ಪ ಸಹಾಯ ಮಾಡಬೇಕು. ನಾವೇ ಕಷ್ಟದಲ್ಲಿದ್ದೀವಿ, ಅವ್ರಿಗೇನು ಸಹಾಯ ಮಾಡೋದು ಅಂತ ನೀವು ಯೋಚನೆ ಮಾಡಿದ್ರೆ, ತುಂಬ ಸಹಾಯ ಮಾಡಿ ಅಂದ ಮಾತ್ರಕ್ಕೆ ಏನೇನೋ ಮಾಡಿ ಅಂತಲ್ಲ, ನಿಮ್ಮ ಕೈಲಿ ಏನು ಬೇಕಾದರೂ ಕೊಡ್ಬೋದು. ಸ್ಟಡಿ ಮೆಟೀರಿಯಲ್ಸ್ನ ಕೊಡ್ಬೋದು ವಿದ್ಯಾರ್ಥಿಗಳಿಗೆ, ಅಥವಾ ಏನೋ ನಿಮ್ಮ ಕೈಲಿ ಸಾಧ್ಯ ಆಗಿದ್ದು ಒಂದು ಅಕ್ಕಿ ಕೊಡಿಸೋದಾಗಿರ್ಬೋದು, ಸಕ್ಕರೆ, ಬೇಳೆ, ಎಣ್ಣೆ ಕೊಡಿಸೋದು, ಈ ರೀತಿ ಏನು ಬೇಕೋ ನಿಮ್ಮ ಕೈಲಿ ಸಾಧ್ಯ ಆಗುವಂಥದ್ದನ್ನು ನೀವು ಸಹಾಯ ಮಾಡಬೇಕು. ಅತಿ ಮುಖ್ಯವಾಗಿ ಪ್ರತಿದಿನ ನೀವು ಸೂರ್ಯೋದಯಕ್ಕೆ ಮುಂಚೆ ಎದ್ಬಿಟ್ಟು ಸೂರ್ಯನಿಗೆ ಅರ್ಘ್ಯ ಕೊಡಬೇಕು, ಅಥವಾ ಸೂರ್ಯ ನಮಸ್ಕಾರ ಹಾಕಬೇಕು, ಅಥವಾ ಆದಿತ್ಯ ಹೃದಯನ ಪಾರಾಯಣ ಮಾಡಬೇಕು. ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ನೆಗೆಟಿವಿಟಿನ ಖಂಡಿತವಾಗ್ಲೂ ನೀವು ತಪ್ಪಿಸ್ಕೊಬಹುದು. ಮತ್ತು ಹಸುವಿಗೆ ಸೇವೆ ಮಾಡುವಂಥದ್ದು, ಹಸುಗೆ ಬಾಳೆಹಣ್ಣು ಕೊಡೋದು ಅಥವಾ ಹಸಿರು ಹುಲ್ಲನ್ನ ತಿನ್ನಿಸುವಂಥದ್ದು, ಅದಕ್ಕೆ ಏನಾದರೂ ಆಹಾರ ಕೊಡುವಂಥದ್ದು, ಇದನ್ನೆಲ್ಲ ಮಾಡ್ಕೊತ ಬಂದರೆ ಏನಾಗುತ್ತೆ, ಸ್ವಲ್ಪ ನಿಮಗೆ ಆಗ್ತಿರೋ ನೆಗೆಟಿವಿಟಿನ ಅವಾಯ್ಡ್ ಮಾಡ್ಕೋಬೋದು. ಸೊ ಹಾಗಾಗಿ ತುಂಬಾ ಹಿಂಗಾಗೋಯ್ತಲ್ಲ ಅಂತ ಆಲೋಚನೆ ಮಾಡೋದು ಬೇಡ. ನಿಮಗೂ ಕೂಡ ಈ ವರ್ಷ ಸ್ವಲ್ಪ ಯಶಸ್ಸು, ಕೀರ್ತಿ ಎಲ್ಲ ಕೊಡಲಿ, ನೆಗೆಟಿವಿಟಿ ಕಮ್ಮಿ ಮಾಡಿ ಜೀವನದಲ್ಲಿ ಸ್ವಲ್ಪ ಪಾಸಿಟಿವ್ ಕೊಡಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊತ, ಎಲ್ಲರಿಗೂ ಕೂಡ ಆಲ್ the best ಹೇಳ್ತಾ ಮುಂದಿನ ನಂಬರ್ ಹೇಗಿದೆ ಅನ್ನೋದನ್ನ, ಅಂದರೆ 9 ಸೀರೀಸ್ ಹೇಗಿದೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.